ನೀವು ಚನ್ನಪಟ್ಟಣದ ಗೊಂಬೆಗಳ ಬಗ್ಗೆ ಕೇಳಿದ್ದೀರಲ್ಲವೇ? ಕೇಳಿರಲೇಬೇಕು. ಅಷ್ಟು ಜನಪ್ರಿಯವಾಗಿವೆ ಈ ಮರದ ಆಟಿಕೆಗಳು. ಹೌದು, ಭಾರತದ ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ತಯಾರಿಸಲಾಗುತ್ತದೆ. ಈ ಪಟ್ಟಣವನ್ನ ಆಟಿಕೆಗಳ ಪಟ್ಟಣ ಎಂತಲೂ ಕರೆಯಲಾಗ್ತಾ ಇದೆ. ಈ ಊರಿನ ಬೀದಿ ಬೀದಿಗಳಲ್ಲಿಯೂ ಬಣ್ಣಗಳಿಂದ ಕಂಗೊಳಿಸುವ ಮರದ ಆಟಿಕೆಗಳು ಎಲ್ಲೆಡೆ ಪ್ರಸಿದ್ಧಿ ಪಡೆದಿವೆ. ವಿಶ್ವ ವ್ಯಾಪಾರ ಸಂಸ್ಥೆಯ ಅಡಿಯಲ್ಲಿ ಇವುಗಳಿಗೆ ಭೌಗೋಳಿಕ ಸೂಚನೆಯಾಗಿ ಜಿಐ ಟ್ಯಾಗ್ ನೀಡಿ ರಕ್ಷಿಸಲಾಗಿದೆ. ಚನ್ನಪಟ್ಟಣದ ಆಟಿಕೆಗಳ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಮೈಸೂರಿನ ಐತಿಹಾಸಿಕ ಆಡಳಿತಗಾರ ಟಿಪ್ಪು ಸುಲ್ತಾನ್ನ ಪ್ರೋತ್ಸಾಹದಿಂದ ಗುರುತಿಸಬಹುದು. ಆದರೆ ಅದಕ್ಕೂ ಮೊದಲೇ ಈ ಆಟಿಕೆಗಳು ಅಸ್ತಿತ್ವದಲ್ಲಿದ್ದವು. ಇನ್ನು ದಸರಾ ಆಚರಣೆಗೆಂದೇ ಈ ಗೊಂಬೆಗಳನ್ನು ನೀಡಲಾಗ್ತಾ ಇತ್ತು. ಇಲ್ಲಿನ ಜನರಿಗೆ ಮರಗೆಲಸ ಮಾಡುವುದು ಇಷ್ಟದ ಕೆಲಸವಾಗಿತ್ತು. ಇದೇ ಕಾರಣದಿಂದಾಗಿ ಈ ವಿಶಿಷ್ಟ ಕಲೆಯನ್ನ ಸ್ಥಳೀಯರಿಗೆ ನೀಡಲು ಪರ್ಷಿಯನ್ ಕಲಾಕಾರರನ್ನ ಆಹ್ವಾನಿಸಲಾಯಿತು. ಸಾಂಪ್ರದಾಯಿಕ ದಂತಮರದ ಜೊತೆಗೆ ರಬ್ಬರ್, ಸಿಕಮೋರ್, ಸೀಡರ್, ಪೈನ್ ಮತ್ತು ತೇಗವನ್ನು ಒಳಗೊಂಡಂತೆ ರೋಸ್ವುಡ್, ಶ್ರೀಗಂಧ ಮತ್ತು ಇತರ ಮರಗಳನ್ನು ಈಗ ಬಳಸಲಾಗುತ್ತದೆ. ಸುಮಾರು ಎರಡು ಶತಮಾನಗಳವರೆಗೆ ಈ ಗೊಂಬೆಗಳ ತಯಾರಿಕೆಯಲ್ಲಿ ದಂತದ ಮರವನ್ನೇ ಬಳಸಲಾಗ್ತಾ ಇತ್ತು. ಈ ಆಟಿಕೆಗಳು ಮರ ಮತ್ತು ತರಕಾರಿ ಬಣ್ಣಗಳಿಂದ ಮಾಡಲ್ಪಟ್ಟಿದೆ ಮತ್ತು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಆಟಿಕೆಗಳಿಗಿಂತ ಬಳಸಲು ಸುರಕ್ಷಿತವಾಗಿದೆ ಮತ್ತು ವಿಭಿನ್ನವಾಗಿವೆ. ಒಂದು ಸಮಯದಲ್ಲಿ ಸರಿಯಾದ ಬ್ಯಾಕಪ್ ಅಥವಾ ಮಾರ್ಕೆಟಿಂಗ್ ಇಲ್ಲದೇ ಇರುವ ಕಾರಣ ಚನ್ನಪಟ್ಟಣದ ಆಟಿಕೆ ಉದ್ಯಮವು ಒಂದು ದಶಕಕ್ಕೂ ಹೆಚ್ಚು ಕಾಲ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಿತು. ನಂತರ KHDCಯ ಸಹಾಯದಿಂದ ಕರಕುಶಲತೆಯನ್ನು ಪುನರುಜ್ಜೀವನಗೊಳಿಸಲಾಗಿದೆ. ಕರ್ನಾಟಕ ಸರ್ಕಾರವು ಲ್ಯಾಕ್ವೇರ್ ಕ್ರಾಫ್ಟ್ ಕಾಂಪ್ಲೆಕ್ಸ್ ಅನ್ನು ನಿರ್ಮಿಸುವ ಮೂಲಕ ಸಹಾಯವನ್ನು ಒದಗಿಸಿದ್ದು, ಡಚ್ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದ ವಿಶ್ವ ಯೋಜನೆಯ ಸಹಾಯದಿಂದ ಕುಶಲಕರ್ಮಿಗಳಿಗೆ ಆರ್ಥಿಕ ಸಹಾಯವನ್ನು ಕೂಡ ಒದಗಿಸಲಾಗಿದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.